ಬರೀ ಬಿಲ್ಡಪ್ಪು, ಬರೀ ಬಿಲ್ಡಪ್ಪು, ಬರೀ ಬಿಲ್ಡಪ್ಪು. ಇವನು ಫ್ರಾಡ್ ಡಾಗ್ ಮಿಲೇನಿಯರ್ ಸತೀಶ. ನಾಯಿ ಸಾಕ್ತೀನಿ ಅಂತ ಊರ್ ತುಂಬಾ ಶೋಕಿ ಮಾಡ್ತಿದ್ದ. ನನ್ನ ನಾಯಿಗೆ ಹತ್ತು ಕೋಟಿ, ಇಪ್ಪತ್ತು ಕೋಟಿ, ಐವತ್ತು ಕೋಟಿ ಅಂತಿದ್ದ. ಜನ ಕರ್ದು ಕರ್ದು ಇವನ್ನ ಸೆಲೆಬ್ರಿಟಿ ಮಾಡಿದ್ರು. ಡಾಗ್ ಶೋಗಳಿಗೆಲ್ಲ ಇವನೊಬ್ನೇ ಸೂಪರ್ ಸ್ಟಾರ್ ಸೆಲೆಬ್ರಿಟಿ. ಇವನು ಮಾತ್ ಕೇಳಿ ಸ್ಟಾರ್ಗಳೆಲ್ಲ ಸಲಾಮ್ ಹೊಡಿತಿದ್ರು. ಆದ್ರೆ Btv ಅವತ್ತೇ ಹೇಳಿತ್ತು ಇವನೊಬ್ಬ ದೊಡ್ಡ ಫ್ರಾಡ್ ಅಂತ. Btv ಸ್ಟೋರಿ ನೋಡಿ ನಿನ್ನೆ ರೇಡ್ ಮಾಡಿದ ಇಡಿ. ದೇಶದಲ್ಲೇ ಫಸ್ಟ್ ಟೈಮ್ ಡಾಗ್ ಬ್ರೀಡರ್ ಮೇಲೆ ಇಡಿ ರೇಡ್. ಇವನು ಕೋಟಿ ಕೋಟಿ ಬಿಲ್ಡಪ್ ಕೇಳಿ ರೇಡ್ ಮಾಡಿದ ಇಡಿ. ರೇಡ್ ಮಾಡಿದ್ಮೇಲೆ ಅಕ್ಷರಶಃ ಸ ಪಾಪ ಅಧಿಕಾರಿಗಳೇ ಬೇಸತ್ತು ಬಿದೋಗ್ಬಿಟ್ರು. ಇವನ ನಕಲಿ ಸೆಲೆಬ್ರಿಟಿ ಅಂತ ಗೊತ್ತಾಗಿ ಸುಸ್ತಾದ ಆಫೀಸರ್ಸು ಡಾಗ್ ಸತೀಶನ ಅಸಲಿಯತ್ತನ್ನ ಮತ್ತೊಮ್ಮೆ ಬಿಚ್ಚಿಡ್ತೀವಿ ನೋಡಿ. ಇವನು ಬರೀ ಬಿಲ್ಡಪ್, ಬರೀ ಬಿಲ್ಡಪ್. ನನ್ನ ಹತ್ರ ಐವತ್ತು ಲಕ್ಷದ ನಾಯಿ, ಒಂದ್ ಕೋಟಿ ನಾಯಿ, ಇಪ್ಪತ್ತು ಕೋಟಿ ನಾಯಿ, ಐವತ್ತು ಕೋಟಿ ನಾಯಿ ಅಂತ ಬರ್ರಿ ನಾಯಿನ ಹಿಡ್ಕೊಂತಾನೆ ಹೋಗ್ತಾನೆ, ನಾಯಿನ ಹಿಡ್ಕೊಂತಾನೆ ಯಾವ್ದಾದ್ರು ಶೋಗೆ ಹೋಗ್ತಾನೆ. ಎಲ್ಲಾ ಶೋಲು ಓ ಇವನು ಮಿಲೇನಿಯರ್ ಇರ್ಬೋದು ಅಂತೇಳಿ ಕರ್ಸಿದೆ ಕರ್ಸಿದ್. ಇವ್ನು ನೋಡ್ರೆ ನಾಯಿ ನನ್ನ ಮಗ, ಡಾಗ್ ಡಾಗ್ನ ಸಾಕು ನಿನ್ನೇನ್ ಹೇಳ್ತಾರೆ, ನಾಯಿ ನನ್ನ ಮಗ ಅಂತಾನೆ ಹೇಳ್ತಾರೆ. ನಾವೇ ಇವನನ್ನ ರಿವೀಲ್ ಮಾಡಿದ್ವಿ, ಇವನ ಅಸಲಿ ಮುಖನ. ಅಲ್ಲ ಗುರು, ಐವತ್ ಲಕ್ಷ ಒಂದ್ ಕೋಟಿ ನಾಯಿ ಅಲ್ಲ, ಇವನ ಹತ್ರ ಇರೋದು ಏಳ್ನೂರ ಎಂಟ್ನೂರು ರೂಪಾಯಿ ನಾಯಿ. ಅದನ್ನ ಬಿಟ್ಟಿ ಶೋಕಿ ಮಾಡ್ತಾನೆ, ಬಿಲ್ಡಪ್ ಕೊಟ್ಕೊಂಡು ಐವತ್ ಲಕ್ಷ ಒಂದ್ ಕೋಟಿ ಅಂತ ಹೇಳ್ಕೊಂಡು ಸುತ್ತಾನೆ. ಅಷ್ಟೇ ಅಲ್ಲ ನೋಡಿ, ಯಾವ್ದಾದ್ರು ಸೆಲೆಬ್ರಿಟಿ ಶೋಗ್ ಹೋಗ್ತಾನೆ, ಆ ಸೆಲೆಬ್ರಿಟಿ ಅಂತ ಇದು ಐವತ್ ಲಕ್ಷದ ನಾಯಿ, ಒಂದು ಕೋಟಿ ನಾಯಿ ನಿಮ್ಗೆ ಗಿಫ್ಟ್ ಕೊಡ್ತೀನಿ ಅಂತ. ಅಲ್ಲ ರೀ, ಯಾವನಾರು ಒಬ್ಬ ಒಂದ್ ಕೋಟಿ ನಾಯಿನ ಐವತ್ ಲಕ್ಷ ನಾಯಿನ ಏನಾರು ಗಿಫ್ಟ್ ಕೊಡ್ತಾರಾ? ಥೂ, ಅಷ್ಟ್ ಅದು ಸಾಯ್ಲಿ. ಈ ಶೋಗಳಿಗೆ ಹೋಗ್ತಾರಲ್ಲ, ಆ ಶೋಗಳಿಗೆ ಹೋದಾಗ ಅಲ್ಲೂ ಬೇರೆ ಬಿಲ್ಡಪ್ಪು. ಅಬಾ ಬಾಬಾ ಬಾಬಾ ಬಾ, ಏನ್ ಬಿಲ್ಡಪ್. ಅದಕ್ಕೆ ನೋಡಿ ಇವನು ಇಷ್ಟು ಬಿಲ್ಡಪ್ ಕೊಟ್ಟಿದ್ಕೆ ಇದು ಇಂಡಿಯಾದಲ್ಲೇ ಮೊಟ್ಟ ಮೊದಲ ಬಾರಿಗೆ ಇಡಿ ರೇಡು. ಒಬ್ಬ ನಾಯಿ ಸಾಕೊಂಡ್ ಮನೆಗೆ ಇಡಿ ರೇಡ್ ಆಗುತ್ತೆ ಅಂದ್ರೆ ಕೇಳಿ, ಇವನ್ ಶೋಕಿಗೆ ಇಡಿ ರೇಡ್ ಆಯ್ತು. ಇಡಿ ರೇಡ್ ಆದ್ಮೇಲೆ ಗೊತ್ತಾಯ್ತು ಇವನ ಹತ್ರ ಇರೋದು ಏಳ್ನೂರ ಎಂಟ್ನೂರು ರೂಪಾಯಿ ನಾಯಿ ಅಂತ. ನಾವು ಅವತ್ತೇ ಹೇಳಿಲ್ವಾ ಸ್ಟೋರಿ ಏನು ಅಂತ ಹೇಳ್ಬಿಟ್ಟು. ಸೊ ಆ ಸ್ಟೋರಿನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದೀವಿ, ಈ ಡಾಗ್ ನನ್ನ ಮಗನ ಸ್ಟೋರಿನ. ಸೊ ಇಡಿ ಅವರು ಡೈರೆಕ್ಟಾಗಿ ಹೋದ್ರು, ಓ ಇಷ್ಟೊಂದು ಕೋಟಿ ಕೋಟಿ ನಾಯಿನ, ಸೊ ಹಂಗಾರೆ ಅವನ ಹತ್ರ ಕೋಟಿ ಕೋಟಿ ಇರ್ಬೋದು ಅಂತ. ಸೊ ರೇಡ್ ಆಯ್ತು. ಈಗ ಮತ್ತೊಮ್ಮೆ ಅವನ ಅಸಲಿ ಮುಖವನ್ನ ಬಿಚ್ಚಿಡ್ತಿದೀವಿ ನೋಡಿ ಸ್ವಲ್ಪ.